ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, RR Rajasthan Royals ಗೆದ್ದ ನಂತರ RCBಯ ಎಕ್ಸ್ ಪ್ಲೇಯರ್ ಚಹಲ್ ಹೇಳಿದ್ದೇನು? ಚಹಲ್ RCB ತಂಡದ ಪ್ರಮುಖ ಆಟಗಾರ ಆಗಿದ್ರು. ಈಗ ರಾಜಸ್ಥಾನ್ ರಾಯಲ್ಸ್ ತಂಡದ ಪ್ರಮುಖ ಆಟಗಾರನಾಗಿ ಪರ್ಪಲ್ ಕ್ಯಾಪ್ ರೇಸ್ ನಲ್ಲಿ ನಂಬರ್ 1 ಆಗಿದ್ದಾರೆ. viratkohli ಅವರು ಆರೆಂಜ್ ಕ್ಯಾಪ್ ಅಲ್ಲಿ ನಂಬರ್ 1 ಆಗಿದ್ರೆ, RCB X player Chahal ಅವರು ಪರ್ಪಲ್ ಕ್ಯಾಪ್ ನಲ್ಲಿ ನಂಬರ್ 1 ಆಗಿದ್ದಾರೆ. viratkohli ಅವರೇ ಕ್ಯಾಪ್ ನ ಕೊಟ್ಟಿದ್ದು. ಗೆದ್ದ ನಂತರ ಚಹಲ್ ಅವರು ಹೇಳಿದ್ದು ಏನು ನೋಡೋಣ. ಯಾರೆಲ್ಲ ವಿಡಿಯೋನ ನೋಡ್ತಿದ್ರ RCB ಅಭಿಮಾನಿಗಳು, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗುರು. ಹಾಗೆ ವಿಡಿಯೋಗೊಂದು ಲೈಕ್ ನ ಮಾಡಿ ಗೈಸ್. ಚಹಲ್ ಅವರು ಏನನ್ನ ಹೇಳಿದ್ರು ಅಂತ ಅಂದ್ರೆ, ನನಗೆ ಬಹಳ ಖುಷಿ ಆಗ್ತಿದೆ RCB team ವಿರುದ್ಧ ಆಡೋದಕ್ಕೆ. ನನ್ನ ವೀಕ್ನೆಸ್ ಪಾಯಿಂಟ್ ಹಾಗೆ ನನ್ನ ಪ್ಲಸ್ ಪಾಯಿಂಟ್ಸ್ ಎಲ್ಲ ಕೂಡ RCB ತಂಡಕ್ಕೆ ಗೊತ್ತು. ನನಗೂ ಕೂಡ ಗೊತ್ತು viratkohli ಅವರು ಹೇಗೆ ಬ್ಯಾಟಿಂಗ್ ಮಾಡ್ತಾರೆ, ಡುಪ್ಲೆಸಿಸ್ ಅವರು ಹಾಗೆ ಮ್ಯಾಕ್ಸ್ವೆಲ್ ಅವರು ಹೇಗೆಲ್ಲ ಬ್ಯಾಟಿಂಗ್ ಮಾಡ್ತಾರೆ ಅಂತ. ಅವರ ಒಂದು ಸ್ಟ್ರೆಂತ್ಗೆ ಕೊಡ್ಲಿಲ್ಲ ಇವತ್ತು ನಾನು. viratkohli ಅವರಿಗೆ ಬಾಲಿಂಗ್ ಮಾಡೋದು ನನಗೆ ಸಖತ್ ಇಷ್ಟ ಆಗತ್ತೆ. ನನಗೆ ನಾನು ಎಂಜಾಯ್ ಮಾಡಿದೆ. RCB ಸೋಲಿಗೆ ಕಾರಣ RCB ತಂಡದ ಬ್ಯಾಟಿಂಗು ಹಾಗೆ viratkohli ಅವರು ಒಬ್ರು ಚೆನ್ನಾಗಿ ಆಡಿದ್ರು. ಅದನ್ನ ಬಿಟ್ರೆ ಯಾರು ಕೂಡ ಚೆನ್ನಾಗಿ ಆಡಿಲ್ಲ. ಮುಂದಿನ ವರ್ಷ ನಾನು RCBಗೆ ಆಡೋಕೆ ಇಷ್ಟಪಡ್ತೀನಿ ಅಂತ yuzichahal ಅವರು ಹೇಳಿದ್ದಾರೆ. ನೆಕ್ಸ್ಟ್ ವರ್ಷ ಮೆಗಾ ಆಕ್ಷನ್ಗೆ RCB ತಂಡ 10 ಕೋಟಿ ಅಲ್ಲ, 10 ಅಲ್ಲ, 11 ಕೋಟಿ ಆದ್ರೂ ಪರವಾಗಿಲ್ಲ, ಚಹಲ್ ಅವ್ರನ್ನ ಪಿಕ್ ಮಾಡಲೇಬೇಕು. IPL 2024ನೇ ಪ್ರಮುಖ ಪಂದ್ಯ ಮುಕ್ತಾಯವಾಗಿದೆ. ಇವತ್ತು DC versus Mumbai Indians ಇದೆ. ಆ ಒಂದು ಪಂದ್ಯದಲ್ಲೂ ಕೂಡ ಮುಂಬೈ ಇಂಡಿಯನ್ಸ್ ವಿಜಯರಾಗಿದ್ದಾರೆ. ಅದರ ವಿಡಿಯೋ ಕೂಡ ಮಾಡ್ತೀನಿ ನೆಕ್ಸ್ಟ್, ನೋಡ್ತಾ ಇರಿ. ಹಾಗೆ ಯಾರೆಲ್ಲ RCB ಅಭಿಮಾನಿಗಳು ವಿಡಿಯೋ ನೋಡ್ತಿದ್ರೆ ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ಮಾಡಿ ಗೈಸ್. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.